ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ uneducated farmer uneducated farmer YouTube ಚಾನಲ್ಗೆ ಮೊದಲನೇದಾಗಿ ಎಲ್ಲ ನನ್ನ ರೈತ ಬಾಂಧವರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಗೊತ್ ಎಲ್ರಿಗೂ ತಿಳಿದೇ ಇದೆ, ಇವತ್ತು ಆ ವಿಶ್ವ ರಾಷ್ಟ್ರೀಯ ರೈತ ದಿನ. ಎಲ್ಲ ಅನ್ನದಾತರಿಗೂ ಮೊದಲನೇದಾಗಿ ರೈತ ದಿನಾಚರಣೆ ಶುಭಾಶಯಗಳು. ಏನಪ್ಪ ಇದು ಪ್ರತಿನಿತ್ಯ ಸೇಲ್ಸ್ ವಿಡಿಯೋ ಅಂತ ಬರ್ತಿದೆ. ಇವತ್ತೇನೋ ತಮ್ಮನೇ ನೋಡಿದ್ಮೇಲೆ ನಿಮ್ಗೆ ಎಲ್ಲರಿಗೂ ಗೊತ್ತೇ ಆಗಿರುತ್ತೆ ಏನು ವಿಡಿಯೋ ಏನು ಟಾಪಿಕ್ ಏನು ಅಂತ ಗೊತ್ತಾಗೋಗಿರುತ್ತೆ ಆಲ್ರೆಡಿ. ನಾನು ಮೊದಲನೇದಾಗಿ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡಿದೆ. ಡೈರಿ ಫಾರ್ಮ್ ಅನ್ನೋದಕ್ಕಿಂತ ಡೈರಿ ಫಾರ್ಮ್ ಅಲ್ಲ, ಹೊಸದಾಗಿ ಹಸುಗಳನ್ನ ತಂದಾಗ ನಾನು ಯಾವ ರೀತಿ ಲಾಸ್ ಮಾಡ್ಕೊಂಡೆ ಅನ್ನೋಂಥದ್ದನ್ನ ವಿಡಿಯೋದಲ್ಲಿ ಹೇಳಕ್ ಬಂದಿದ್ದೀನಿ ನಿಮಗೆ. ವಿಡಿಯೋ ನಿಮಗೆ ಕತೆ ಅನ್ನಿಸ್ಬೋದು ಇಲ್ಲ ಬೋರ್ ಅನ್ನಿಸ್ಬೋದು. ಯಾರ್ಯಾರು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅವರು ದಯಮಾಡಿ ವಿಡಿಯೋನ ಪೂರ್ತಿ ನೋಡಿ. ಯಾಕೆಂತಂತಂದ್ರೆ ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅನ್ನೋಂಥದ್ದು ನಾನಂತೂ ಒಂದು ಒಂದೇ ಒಂಚೂರು ನಾನು ಪೂರ್ತಿ ಡೈರಿ ಫಾರ್ಮಲ್ಲಿ ಏನು ನಾನೇನು ಎಲ್ಲ ಪೂರ್ತಿ ತಿಳಿದಿದ್ದೀನಿ ಅಂತ ಹೇಳ್ತಿಲ್ಲ, ನನ್ನ ಅನುಭವ ಅಷ್ಟೇ. ಒಂದು ಚಿಕ್ಕದಾಗಿ ಆಲ್ಮೋಸ್ಟ್ ಆಲ್ ನಾನು ಒಂದ ಅದತ್ರ ಒಂದು ಟೂ ಎರಡು ವರ್ಷ ಅದತ್ರ ಆಯ್ತಾ ಬಂತು. ನಾನು ಒಂಚೂರು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ನಾನು ಒಂದು ವರ್ಷ ಎರಡು ವರ್ಷ ಅದೇ ರೀತಿನೇ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು. ನಾನು ಮೊದಲನೇದಾಗಿ ಮಾಡಿದ್ದಂಥದ್ದು ಫಸ್ಟು ಮೊದಲನೇದಾಗಿ ನಾನು ಮಾಡಿದ ದೊಡ್ಡ ತಪ್ಪು ಅಂತ, ದೊಡ್ಡ ತಪ್ಪಲ್ಲ ಒಂದು ತಪ್ಪು ಅಂತಂತಂದ್ರೆ ಅದು ಮೊದಲನೇದಾಗಿ ಬ್ರೀಡಲ್ಲಿ ತಪ್ಪು ಮಾಡಿದಂಥದ್ದು. ನಾನು ಸ್ಟಾರ್ಟಿಂಗು ತಂದಿದಂಥದ್ದು ಜರ್ಸಿ ಹಸು, ಮೂರು ಜರ್ಸಿ ಒಂದೇ ಅಟ್ ಎ ಟೈಮ್ಗೆ ಮೂರ್ನುವೆ ಮಾಡಿದ ದೊಡ್ಡ ತಪ್ಪು ಕೆಲಸ ಅಂತಂತಂದ್ರೆ ಮೂರು ಕರ ಹಾಕಿದಂಥದ್ದು ಇಟ್ಕೊಂಡ್ರೆ. ಏಕೆಂತಂದ್ರೆ ಹೊಸದಾಗಿ ಸ್ಟಾರ್ಟ್ ಮಾಡೋರು ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಅದೇ ಕೆಲಸ ತಪ್ಪು ಕೆಲಸ ಮಾಡೋದೇ ಅದು. ಏಕೆಂದ್ರೆ ಮೊದಲನೇ ಸಲಿನೇ ಹೋಗ್ಬಿಡ್ತಾರೆ, ಕರ ಹಾಕಿ ಹಸುಗಳನ್ನ ಹಿಡ್ಕೊಂಡ್ ಬಂದ್ಬಿಡ್ತಾರೆ. ನಾನು ಮಾಡಿದ್ದು ಅದೇ ಕೆಲಸ. ಏಕೆಂದ್ರೆ ಅವ್ರಿಗೆ ಥಿಂಕಿಂಗ್ ಏನಿರುತ್ತೆ, ಓ ಮೊದಲು ಕರ ಹಾಕಿರೋಂಥ ಹಸುಗಳನ್ನ ಹಿಡ್ಕೊಂಡ್ ಬಂದ್ಬಿಟ್ರೆ ಹಾಲು ಜಾಸ್ತಿ ಬಂದ್ಬಿಡುತ್ತೆ, ಆರಾಮಾಗಿ ಅರ್ನ್ ಮಾಡ್ಬಿಡ್ಬೋದು, ದುಡ್ಡು ಮಾಡ್ಬಿಡ್ಬೋದು ಅಂತದ್ದು ಅವ್ರ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರ ಮೈಂಡ್ ಸೆಟ್ ಸ್ಟಾರ್ಟಿಂಗ್ ಅದೇ ಇರೋದು. ನಾನು ಮಾಡಿದ್ದ ಮೊದಲನೇ ದೊಡ್ಡ ತಪ್ಪು ಅಂತಂತಂದ್ರೆ ಮೊದಲನೇದಾಗಿ ಬ್ರೀಡಲ್ಲಿ ತಂದಿದ್ದು. ನಾನು ತಂದಿದ್ದಂಥದ್ದು ಆಲ್ಮೋಸ್ಟ್ ಅಲ್ಲೆಲ್ಲ ಬರೀ ನಾಲ್ಕು ಲೀಟ್ರು ಐದು ಲೀಟ್ರು ಈ ಈ ರೀತಿ ಅವರೇಜಲ್ಲಿ ಕೊಡುವಂಥ ಹಸುಗಳು. ಆಮೇಲೆ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ, ಹೊಸದಾಗಿ ಹಸು ಸಾಕಿರೋರಿಗೆ ಹಸು ಒಂದ್ಸಲ ಜರ್ಸಿ ಹಸು ಬೀಟು ಬಂತು ಅಂತಂತಂದ್ರೆ ಎರಡು ಲೀಟ್ರ್ ಮೂರು ಲೀಟ್ರು ಆ ಅವರೇಜಿಗೆ ಬಂದ್ಬಿಟ್ಟಿರುತ್ತೆ. ಮೂರು ಲೀಟ್ರ್ ತ್ರೀ ಮಂತ್ಸ್ ಆಯ್ತು, ಮೂರು ತಿಂಗಳು ಕರಾಕ್ ಮೂರು ತಿಂಗಳು ಆಯ್ತು ಅಂತಿದ್ದಂಗೆ ಆರು ಹಾಲು ಹಾಲು ಬಂದು ನಿಂತ್ಕೊಬಿಡುತ್ತೆ ಹಸು. ಆ ನಾನು ಮಾಡಿದಂತ ಮೊದಲನೇ ದೊಡ್ಡ ತಪ್ಪು ಅಂತಂತಂದ್ರೆ ಆ ಬ್ರೀಡಲ್ಲಿ ಮಿಸ್ಟೇಕ್ ಮಾಡಿದ್ದು ತುಂಬಾ ದೊಡ್ಡ ತಪ್ಪು ಅದು. ನಾನು ಈಗ್ಲೂ ಈಗ ಸೇಲ್ ಮಾಡಕ್ ಆಗಿಲ್ಲ. ಈಗ ಇನ್ನ ಇನ್ನ ಎರಡು ಹಸು ಇದೆ, ಒಂದು ಹಾಲ್ ಬ್ಲಾಕ್ ಇದೆ, ಒಂದು ಜೆರ್ಸಿ ಹಸು ಇದೆ. ಏನೋ ಮಾಡಕ್ ಆಗಲ್ಲ, ತುಂಬ ಮೇಲೆ ಸೇಲ್ ಮಾಡ್ಬೇಕು. ಈಗ ಸೇಲ್ ಮಾಡಿದ್ರೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹಿಂಗ್ ಕೇಳ್ತಾರೆ. ಏನು ಮಾಡಕ್ ಆಗಲ್ಲ. ಇನ್ನೇನು ಹತ್ತತ್ರ ಈಗ ಕರು ಹಾಕಿ ಆರು ತಿಂಗಳಾಗಿದೆ, ಈಗ ತ್ರೀ ಮಂತ್ಸ್ ಫಲ ಆಗಿದೆ, ಒಂದು ಟೂ ಮಂತ್ಸ್ ಫಲ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದನ್ನ ಸೇಲ್ಗೆ ನಾನು ಸೇಲ್ ಏನಾದ್ರು ಮಾಡಿದ್ರೆ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ಹಸುನ ನಾನು ಫಾರ್ಮರ್ ತಗೊಂಡಾಗ ಮೇಂಟೈನ್ ಮಾಡಿ ಅಂತ ಹೇಳ್ತಿಲ್ಲ. ಯಾರು ಮನೆಗೆ ಒಂದ್ ಸ್ವಲ್ಪ ಹಾಲ್ಗೆ ಗಿಲ್ಗೆ ಹಾಲ್ಗೆ ಮೇಂಟೈನ್ ಮಾಡ್ತೀವಿ ಅಂತಂದ್ರೆ ಅದು ದುಡ್ಡು ಕೊಡೋದು ತ್ರೀ ಮಂತ್ಸ್ ಅಂತ ನಾನು ಲಾಸ್ ಆಯ್ತು ಅಂತ ನಾನು ಹೇಳ್ತಾನೆ ಇಲ್ಲ ವಿಡಿಯೋದಲ್ಲಿ. ಯಾಕೆಂತಂದ್ರೆ ತ್ರೀ ಮಂತ್ಸ್ ವರೆಗೂ ನನಗೂ ಅದ್ರ ದುಡ್ಡು ಬಂದಿದೆ, ಅದರಿಂದ ಅರ್ನ್ ಮಾಡಿದೀನಿ. ಹಾಗಂತ ಹೇಳಕ್ ಹೋಗಲ್ಲ. ಯಾಕೆ ಅಂತಂತಂದ್ರೆ ಅದರಿಂದ ನನಗೆ ಒಂದ್ ಸ್ವಲ್ಪ ಸಿಕ್ಕಿದೆ. ಯಾಕಂದ್ರೆ ಅದು ದೇವ್ರು ಅಂತ ಮನೇಲಿರೋದ್ರ ಮೇಲೆ ಅದ್ರ ಮೇಲೆ ಅದೇನೋ ದೋಷ ಹೊರ್ಸೋದು ತಪ್ಪು ಅಂತ ಅಂತ ನನ್ನ ಭಾರತದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಆ ರೀತಿ. ಮತ್ತೆ ಇನ್ನೊಂದು ಹಸಿರು ಮೇವು ಮಡಗ್ದೇನೆ ನಾನು ಮಾಡಿದ್ದು ದೊಡ್ಡ ದೊಡ್ಡ ಡೈರಿ ಫಾರ್ಮ್ ಅಲ್ಲಿ ಮೊದಲನೇ ದೊಡ್ಡ ತಪ್ಪು ಅಂತಂದ್ರೆ ಇದೊಂದು ಮಾತ್ರ. ಹಸಿರು ಮೇವು ಇಲ್ದೇನೆ, ನಿಮ್ಮ ಹತ್ರ ಮೇವು ಇಲ್ಲ, ಹಸಿರು ಮೇವು ಇಲ್ಲ ಅಂದ್ರೆ ದಯ ಮಾಡಿ ಹಸಿರು ಡೈರಿ ಫಾರ್ಮ್ ನ ಮಾಡಕ್ಕೆ ಹೋಗ್ಬೇಡಿ, ಹಸುಗಳನ್ನ ತರಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಹಸುನು ವೀಕ್ ಆಗೋಗುತ್ತೆ, ನೀವು ಅದಕ್ಕೆ ತಿಂಡಿ ತಂದು ಹಾಕಿ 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 ನೀವು ವೀಕ್ ಆಗೋಗ್ತೀರಾ. ಯಾಕೆಂದ್ರೆ ನಾನು ಹಸು ಸಾಕ್ದಾಗ ನಮ್ಮ ಹತ್ರ ಒಂದು ಇದಿಲ್ಲ, ಗದ್ದೆಲಿ ಮಾತ್ರ ಏನು ಈಗ ನಾವು ಭತ್ತ ಬೆಳಿತೀವಿ, ಆ ಬದಲು ಏನ್ ಬರುತ್ತೆ ಹಸಿರು ಮೇವು, ಆ ಮೇವನ್ನ ತಂದು ನಾನು ಹಸುಗಳ್ಗೆ ಹಾಕಿ ಮೇಂಟೈನ್ ಮಾಡ್ತಾ ಇದ್ದಿದ್ದು. ಅದರಿಂದ ನನ್ಗೆ ಜೋಳ ತಗೋಬೇಕಿತ್ತು, ಆ ಮತ್ತೆ ತಿಂಡಿ ಎಕ್ಸ್ಪೆನ್ಸಿವ್ ಗೊತ್ತು, ಈಗ ತಿಂಡಿ ರೇಟ್ ಏನಿದೆ ಅಂತ ನಿಮ್ಗೂ. ಹಾಲಿನ ರೇಟ್ ಒಂದ್ ರೂಪಾಯಿ ಜಾಸ್ತಿ ಮಾಡೋದು ತಿಂಡಿ ರೇಟ್ ನೂರು ರೂಪಾಯಿ ಜಾಸ್ತಿ ಆಗಿ ಹೋಗಿರುತ್ತೆ. ಅದು ಇದೇ ನಡೀತಾನೆ ಇದೆ, ಏನು ಮಾಡೋಕ್ಕಾಗಲ್ಲ. ಆ ಥಿಯರಿಲಿ ಬದುವಲ್ಲಿ ಏನ್ ಬರುತ್ತೆ ಆ ಹುಲ್ಲನ್ನ ನಾನು ತಗೊಂಬಂದು ಹಸುಗಳ್ಗೆ ಹಾಕಿ ಮೇಂಟೈನ್ ಮಾಡಿ ಹಾಲು ಕರಿತಾ ಇದ್ದಿದ್ದು. ನಮ್ಮ ಹತ್ರ ಅದಕ್ಕೆ ಅಂತಾನೆ ಸಪ್ರೇಟ್ ಆಗಿ ಸೂಪರ್ ನೇಪಿಯರ್ ಏನು ಜೋಳ ಏನೋ ಆ ರೀತಿ ಏನೋ ಬೆಳ್ಕೊಂಡಿಲ್ಲ. ಆ ಹಾಲು ಏನ್ ಬರುತ್ತೆ ಆ ಇನ್ಕಮ್ ಅಲ್ಲಿ ಸ್ವಲ್ಪ ನಾನು ಜೋಳ ಗೀಳ ತಗೊಂಡು ಹಸುಗಳನ್ನ ತಗೊಂಡು ಮೇಂಟೈನ್ ಮಾಡ್ತಿದ್ದೆ. ಸೈಲೇಜ್ ಅಂತ ನಾವೇನು ಮಾಡ್ಕೊತಿರ್ಲಿಲ್ಲ. ಅದರಿಂದ ಅದರಿಂದಾಗಿ ನನ್ಗೆ ಎರಡನೇ ತಪ್ಪು ನಾನು ಮಾಡಿದಂತಹ ಎರಡನೇ ತಪ್ಪು ಅದು. ಮತ್ತೆ ಮೂರನೇದಾಗಿ ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂತಂತಂದ್ರೆ ಇವೆರಡು ತಪ್ಪು. ಮತ್ತೆ ಮೂರನೇ ತಪ್ಪು ಅಂದ್ರೆ ಶೆಡ್ಗೆ ಯಾರು ದಯ ಮಾಡಿ ದೊಡ್ಡದಾಗಿ ಶೆಡ್ ಮಾಡ್ತೀನಿ, ದೊಡ್ಡದಾಗಿ ನೀವು ಇನ್ವೆಸ್ಟ್ ಮಾಡ್ಬೇಕಾಗಿರೋದು ಮೊದಲನೇದಾಗಿ ಬಂದು ಹಸು ಮೇಲೆ ಇನ್ವೆಸ್ಟ್ ಮಾಡ್ಬೇಕು. ಯಾಕೆ ಅಂತಂತಂದ್ರೆ ನಮ್ಗೆ ರಿಟರ್ನ್ಸ್ ಬರೋದು ಶೆಡ್ ಇಂದಲ್ಲ, ಹಸುವಿಂದ. ಸೇಫ್ಟಿ ಇಂಪಾರ್ಟೆಂಟ್, ನಾನು ಸೇಫ್ಟಿ ಬೇಕೇ ಬೇಕು ಅಂದ್ರೆ ಹಸುಗೆ ಒಂದು ಚಿಕ್ಕದಾಗಿ ಸೇಫ್ಟಿ ಬೇಕೇ ಬೇಕು. ಯಾಕೆಂದ್ರೆ ಅದಕ್ಕೆ ಏನ್ ಬೇಕು ನಮ್ಗೆ, ಅದ್ರಾಗೆ ಮಳೆ ಬರ್ಬ ಮಳೆ ಬಿದ್ದಿದ್ ನೀರ್ ಬೀಳ್ಬಾರ್ದು, ಮತ್ತೆ ಬಿಸಿಲು ಬೀಳ್ಬಾರ್ದು, ಅಷ್ಟೇ ಸೇಫ್ಟಿ ಬೇಕಾಗಿರೋದು ಅದಕ್ಕೆ. ಅದರಿಂದ ಅಂತ ಬಿಟ್ರೆ ನಾನು ನಮ್ಮೂರಲ್ಲೇ ನೋಡಿದೀನಿ ಸುಮಾರು ಜನ ಈಗಲೂ ಆಲ್ಮೋಸ್ಟ್ ಅಲ್ಲಿ ದೊಡ್ಡ ಹಸು ಹತ್ತತ್ರ ಹನ್ನೆರಡು ಲೀಟರ್ ಹದಿಮೂರು ಲೀಟರ್ ಕೂಡ ಹಸುನ ಆಚೆ ಕಟ್ಟಾಕ್ತಾರೆ, ನಾನು ನೋಡಿದೀನಿ ನನ್ನ ಕಣ್ಣಾರೆ, ಅದರಿಂದ ಹೇಳ್ತಾ ಇದ್ದೀನಿ. ಆ ಏನಪ್ಪಾ ಅಂತಂತಂದ್ರೆ ಅದು ಶೆಡ್ ಮೇಲೆ ಆಲ್ಮೋಸ್ಟ್ ಅಲ್ಲಿ ಯಾರು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ತುಂಬಾ ನಾನು ನೋಡಿದೀನಿ ಹದಿನೆಂಟು ಸಾವಿರದ ಯೂಟ್ಯೂಬ್ ಸುಮಾರು ವಿಡಿಯೋಗಳು ನಾನೇ ನೋಡಿದೀನಿ, ಹದಿನೆಂಟು ಲಕ್ಷದ ಹೈಟೆಕ್ ಶೆಡ್, ಹನ್ನೆರಡು ಲಕ್ಷದ ಹೈಟೆಕ್ ಶೆಡ್ ಏನ್ ಮಾಡಕ್ ಏನು ಯೂಸ್ ಇಲ್ಲ. ಆದ್ರೆ ಯೂಸ್ ಯೂಸ್ ಇಲ್ಲ ಅನ್ನೋ ಮಾತು ಬೇಡ. ಯಾಕಂತಂದ್ರೆ ಅಷ್ಟು ಇನ್ವೆಸ್ಟ್ಮೆಂಟು ಶೆಡ್ ಮೇಲೆ ಬೇಡ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಯಾಕಂತಂದ್ರೆ ನಾವು ಇನ್ವೆಸ್ಟ್ ಮಾಡ್ಬೇಕಾಗಿರೋದು ಹಸು ಮೇಲೆ, ಹಸು ಮೇಲೆ ಆಲ್ಮೋಸ್ಟ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಈಗ ನಾನು ಈಗ ಇನ್ನೊಂದು ವಿಡಿಯೋ ಈಗ ಯಾ ಏನ್ ತಪ್ಪು ಮಾಡಿದೆ ಅಂತ ನಿಮ್ಗೆ ಗೊತ್ತಾಯ್ತು ಅನ್ಕೋತೀನಿ. ಮೊದಲನೇದಾಗಿ ನಾನು ಮೂರು ಹಸುನು ಕರು ಹಾಕಿರೋ ಅಟ್ ಎ ಟೈಮ್ ಕರು ಹಾಕಿರೋ ಹಸ್ಕೊಂಡು ಹಿಡ್ಕೊಂಡ್ ಬಂದಿದ್ದು. ಮತ್ತೆ ನೆಕ್ಸ್ಟ್ ಅದು ವೀಟಿಗೆ ಬಂತು ಅಂದ ತಕ್ಷಣ ಆಲ್ ಡೌನ್ ಆಗೋದಿದ್ದು, ಅದು ಮೊದಲನೇ ತಪ್ಪು. ಮತ್ತೆ ಹಸಿರು ಮೇವು ಇಲ್ದಾನೆ ಸ್ಟಾರ್ಟ್ ಮಾಡಿದ್ದು ಎರಡನೇ ತಪ್ಪು. ಮೂರನೇ ತಪ್ಪು, ನಾನು ಶೆಡ್ ಮಾಡಕ್ ಹೋಗಿಲ್ಲ, ನಾನು ಹೇಳ್ತಾ ಇರೋದು ನೋಡಿರೋ ಇದ್ರಿಂದ ಏನು ಒಂದು ಶೀಟು, ಈಗ ಮನೆ ಮುಂದೆ ಅಂದ್ರೆ ಒಂದು ಶೀಟು, ಅದ್ರ ಕೆಳಗೆ ಸ್ವಲ್ಪ ಗೋಡೆ ಅಷ್ಟೇ ಸಾಕು. ಏನು ಹತ್ರ ಹತ್ರ ಏನು ಒಂದು ಒಂದೂವರೆ ಲಕ್ಷ ಅಷ್ಟರೊಳಗೆ ಮುಗಿಸ್ಕೊಳ್ಳಿ ನಿಮ್ಮ ಶೆಡ್ ಕನ್ಸ್ಟ್ರಕ್ಷನ್ ಏನ್ ಇರುತ್ತೆ ಅದನ್ನ. ಅದಕ್ಕೆ ಹೈಯಾಗಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಮತ್ತೆ ಏನಿರುತ್ತೆ ಅಂತಂತಂದ್ರೆ ಅಟ್ಲೀಸ್ಟ್ ಅವರೇಜ್ ಒಂದು ಟೆನ್ ಲೀಟರ್ಸ್. ಈಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು, ನಾನು ಲಾಸ್ ಮಾಡ್ಕೊಂಡೆ ಅಂತ ಹೇಳ್ತಿಲ್ಲ. ಲಾಸ್ ಅಂತಂದ್ರೆ ಒಂದ್ ಸ್ವಲ್ಪ ಲಾಸ್ ಆಯ್ತು ನನಗೂ, ನಾನು ಲಾಸ್ ಆಯ್ತು ಅಂತ ಹೇಳ್ತಿಲ್ಲ, ಒಂದ್ ಸ್ವಲ್ಪ ಲಾಸ್ ಆಯ್ತು ನನಗೂ. ನಾನು ನಾನು ಕೈಯಿಂದ ತಿಂಡಿ ಹಾಕಿದ್ದೀನಿ ಹಸುಗಳಿಗೆ.
ಅದರಿಂದ ಅಟ್ಲೀಸ್ಟ್ ಒಂದು ಏಯ್ಟ್ ಟು ಟೆನ್ ಲೀಟರ್ಸ್ ಅಲ್ಲಿವರೆಗೂ ಯಾರು ಅವರೇಜ್ ಇರೋ ಥರ ಅದ್ರನ್ನಾರು ಹೋಗಿ. ಇದರಲ್ಲೂ ನಾನು ಲಾಸ್ ಆಯ್ತು ಅಂತ ಹೇಳ್ತಾರೆ, three months four months five months ಗಂಟ ನಾನು ಇನ್ಕಮ್ ಬಂತು. ಐದು ತಿಂಗಳು, ನಾಲ್ಕು ತಿಂಗಳಿಂದ ಐದು ತಿಂಗಳು ಗಂಟ ಇನ್ಕಮ್ ಬಂತು. ಇನ್ಕಮ್ ಬಂತು ಬಂದಿಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳ್ತಿಲ್ಲ. ಇನ್ಕಮ್ ಬಂತು. ಅದರಿಂದ ಅದಾದ್ಮೇಲೆ ನನಗೆ ಫುಲ್ ಡೌನ್ ಆಗೋಯ್ತು. ಈಗ ಪ್ರೆಸೆಂಟ್ ಅದರಿಂದ ಇನ್ಕಮ್ ನನಗೆ ಏನು ಹದಿನೈದು ಸಾವಿರ ಬಂದ್ರೆ ಅದರಲ್ಲಿ ಆರು ಸಾವಿರ ಏಳು ಸಾವಿರ ಅದಕ್ಕೆ ತಿಂಡಿ ಹೋಯ್ತೈತೆ. ಒಂದು ಮೂರು ಸಾವಿರ ನಾನು ಜೋಳ ತಗೊಂಡು ನನ್ಗೆ ಈಗಲೂ ಪ್ರೆಸೆಂಟ್ ಹಸ್ಕೊಳ್ ಬೇಕಾಗೋಯ್ತದೆ ಅಂದ್ಬಿಟ್ಟು ಮೂರು ಸಾವಿರ ಹತ್ತತ್ರ ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಜೋಳ ತಗೊಂಡು ಹಸಿರು ಹುಲ್ಲನ್ನ ಮೇಯಿಸ್ತಾ ಇದ್ದೀನಿ. ಅದರಿಂದ ದಯಮಾಡಿ ಯಾರು ಹಸಿರು ಹಸಿರು ಇಲ್ಲ ನಿಮ್ಮ ಹುಲ್ಲ ಇಲ್ಲ ಅಂದ್ರೆ ದಯಮಾಡಿ ಯಾರು ನೀವು ತಿಂಡಿದೆ ಹಸ್ಕೊಳ್ ಸಾಕ್ತೀನಿ, ಒಣಹುಲ್ ಹಾಕಿ ನಾನು ಹಸು ಸಾಕ್ತೀನಿ, ನಾನು ಜೋಳ ತಂದು ಹಸು ಸಾಕ್ತೀನಿ ಅನ್ನೋ ಮತ್ತೆ ದಯಮಾಡಿ ಇದ್ರಲ್ಲಿ ಬರಲ್ಲ. ದಯಮಾಡಿ ಯಾರು ಆ ರೀತಿ ಮಾಡಿ ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇದ್ರಿಂದಾನೇ ಅರ್ಧ ಡೈರಿ ಫಾರ್ಮ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಈ ಫೇಕ್ ಇನ್ಫಾರ್ಮೇಶನ್ ಹೋಯ್ತಾ ಇರೋದು ಇದರಿಂದ. ಹಸು ತಂದ್ಬಿಡ್ತಾರೆ, ಮೇವನ್ನ ತ- ಬೆಳೆಯಲ್ಲ, ಅವ್ರು ಓನಾಗಿ ಬೆಳೆಯಲ್ಲ, ಬೇರೆ ಹತ್ರ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ತಂದೆ ಈಗ ಹಾಕ್ಬಿಡ್ತಾರೆ. ಮತ್ತೆ ಡೈರಿ ಫಾರ್ಮ್ ಲಾಸ್ ಆಯ್ತು ಲಾಸ್ ಆಯ್ತು ಲಾಸ್ ಆಯ್ತು ಅಂತ ಹೇಳೇ ಹೇಳ್ತಾರೆ. ನಿಜವಾಗ್ಲೂ ಇನ್ಕಮ್ ಇದೆ, ಇನ್ಕಮ್ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಓನ್ ಆಗಿ ನೀವು ಮಾಡ್ತೀರಾ ಮಾಡಿ, ಲೇಬರ್ಸ್ ಎತ್ಕೋಬೇಡಿ ದಯಮಾಡಿ. ಲೇಬರ್ ಮೇಲೆ ಆ, ಏನೋ ಲೇಬರ್ನ ಕೊಟ್ಟು ನಾನು ಮಾಡಿಸ್ತೀನಿ, ನಾನು ಅದರಿಂದ ಲಾಭ ತೆಗೆದ್ಬಿಡ್ತೀನಿ, ಮತ್ತೆ ಅದರಿಂದ ತೆಗಿತೀನಿ ಅನ್ನೋದು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಆಗಲ್ಲ. ದಯಮಾಡಿ ಯಾರೇ ಆದ್ರೂ ಅಷ್ಟೇ ಓನಾಗಿ ಯಾರು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ತೀರಾ, ನೀವೇ ಸ್ಟಾರ್ಟ್ ಮಾಡಿ, ನೀವೇ ಅದ್ರಲ್ಲಿ ದುಡೀರಿ, ನೀವೇ ರಾಜರಾಗಿ ಮೆರೀರಿ ಅನ್ನೋ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗ ಇವತ್ತಿನ ತಂದು ನೀವೇ ಬಂಡವಾಳ ಹಾಕಿರೋರು, ನೀವೇ ದುಡಿಬೇಕು. ನೀವು ಲಾ ಲೇಬರ್ನ ಇಟ್ಕೋಬೇಕು, ಇಟ್ಕೋಬಾರ್ದು ಅಂತ ನಾನು ಹೇಳ್ತಿಲ್ಲ, ಇಟ್ಕೊಳ್ಳಿ. ಯಾಕಂತಂದ್ರೆ ನಿಮ್ದು ಅವರೇಜ್ ಮಂತ್ಲಿ ಅವರೇಜ್ ಏನಿರುತ್ತೆ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಅವ್ರು ಕೊಡುವಂಥದ್ದು ಇರಬೇಕು. ಈಗ ಹತ್ರ ಮೂರ್ ಲಕ್ಷ ನಾಲ್ಕು ಲಕ್ಷ ಆ ರೀತಿ ದುಡಿಯೋರು ಇದ್ದಾರೆ ಡೈರಿ ಫಾರ್ಮ್ ಅಲ್ಲಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ದಯಮಾಡಿ ಯಾರ್ಯಾರು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂತಿದ್ದೀರಾ, ಸ್ಟಾರ್ಟ್ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಜೆರ್ಸಿಲೂ ಅಷ್ಟೇ, ಈಗ ಲಾಸ್ಟ್ ಮಂತ್ ನಾನು ಹರಿಯಾಣದೊಂದು ಇದರಲ್ಲಿ ನಮ್ಮ ಕರ್ನಾಟಕ ಗ್ರೂಪ್ ಅಲ್ಲಿ ನೋಡಿದೆ, ನಲ್ವತ್ತೆರಡು ಲೀಟ್ರು ಒಂದ್ ದಿನಕ್ಕೆ ಜೆರ್ಸಿ ಹಸು ಕರೆದಿರೋದು ನಲ್ವತ್ತೆರಡು ಲೀಟ್ರು. ಮತ್ತೆ ಇನ್ನೊಂದು ಅರ್ಮಡ ಸಿಕ್ಸ್ ಸೆವೆನ್ ಅಲ್ಲಿ ಹುಟ್ಟಿರುವಂತ ಹಸು ಐವತ್ತ ನಾಲ್ಕು ಲೀಟ್ರು, ಐವತ್ನಾಲ್ಕು ಕೆಜಿ. ಇನ್ನೊಂದು ಜೆರ್ಸಿಲಿ ಜಿಗ್ ಅಂತ ಇದೆ ಒಂದು ಬ್ರೀಡು, ಆ ಬ್ರೀಡ್ ಅಲ್ಲಿ ಕರೆದಿರುವಂತದ್ದು ನಲ್ವತ್ತೆರಡು ಲೀಟರ್ ಇದೆ ಹಾಲು. ಜೆರ್ಸಿನ ನಾನು ಜೆರ್ಸಿ ಅಂತ ಲೋಕಲ್ ಇದ್ರು ಕೆಳಮಟ್ಟದಲ್ಲಿ ಇಟ್ಟು ಮಾತಾಡ್ತಿಲ್ಲ ಅಂತಲ್ಲ, ನಮ್ಮ ಈ ಸೈಡ್ ಇರುವಂತದ್ದನ್ನ ನಾನು ಹಸ್ಕೊಳ್ಳೋ ಬಗ್ಗೆ ನಾನು ಹೇಳ್ತಾ ಇರೋಂಥದ್ದು. ಆಲ್ಮೋಸ್ಟ್ ಸ್ವಲ್ಪ ಬ್ರೀಡ್ ಮೇಲೆ ಫೋಕಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಬ್ರೀಡ್ ಅನ್ನುವಂಥದ್ದು ಬೇಕಾಗುತ್ತೆ. ಅದರಿಂದ ಯಾರ್ಯಾರು ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ ಅನ್ನೋದು ಈ ಮೂರನ ಮೈಂಡಲ್ಲಿ ಇಟ್ಕೊಳ್ಳಿ. ಅಟ್ ಎ ಟೈಮ್ ನಾನು ತಂದಿದ್ದು ಮೂರು ಹಸು, ಅಟ್ ಎ ಟೈಮ್ ತಂದಿರೋದು ಮೂರು ಹಸು ಕರು ಹಾಕಿರುವಂತ ಹಸು ಇಟ್ಕೊಂಡ್ ಬಂದಿದ್ದು ಮೊದಲನೇ ತಪ್ಪು. ಮತ್ತೆ ಹೆಸರು ಮೇಲ್ದಾನೆ ಸ್ಟಾರ್ಟ್ ಮಾಡಿದ್ದು, ಈಗಲೂ ಮಾಡ್ತಾ ಇದ್ದೀನಿ. ಅದೇನೋ ನೋಡೋಣ, ಈಗ ಮುಂದಿನ ದಿನದಲ್ಲಿ ಹೊಲ ಎಲ್ಲ ಸ್ವಲ್ಪ ರೆಡಿ ಮಾಡ್ಬೇಕು, ರೆಡಿ ಮಾಡ್ಸಿ ನಾನು ಮಾಡ್ತೀನಿ. ನನ್ನ ವಿಡಿಯೋಗಳನ್ನ ನಿಮ್ ಮುಂದೆ ಅಪ್ಲೋಡ್ ಮಾಡ್ತೀನಿ ನಾನು ನಿಮ್ಗೆ. ಎರಡನೇ ತಪ್ಪು ಇದು. ಮೂರನೇ ತಪ್ಪು ಶೆಡ್ ಮೇಲೆ ಬಂಡವಾಳ ಹಾಕುವಂಥದ್ದು. ನಿಮ್ಗೆ ಬೇಕಾಗಿರೋದು ಅನಿಮಲ್, ಅನಿಮಲ್ ಮೇಲೆ ಹಸು ಮೇಲೆ ಬಂಡವಾಳ ಹಾಕಿ. ಯಾಕೆಂದ್ರೆ ನಿಮ್ಗೆ ಮುಂದಿನ ಅದರಿಂದ ಅರ್ನ್ ಆಗೋದು ನಿಮ್ಗೆ ಹಸು ಮೇಲಿಂದ ಹೊರತು ಶೆಡ್ ಮೇಲಿಂದ ಅಂತ ಅಲ್ಲ. ಅದೇ ಶೆಡ್ ಎಲ್ಲ ಮುಗಿದ್ಮೇಲೆ ಶೀಟ್ ಎಲ್ಲ ತೆಗೆದು ಕವಣ ಎಲ್ಲ ಕಿತ್ತು ಗುಜ್ರಿಗೆ ಹಾಕ್ಬೇಕಷ್ಟೇ, ಅದು ಬಿಟ್ರೆ ಏನು ಯೂಸ್ ಆಗಲ್ಲ. ಅದರಿಂದ ದಯಮಾಡಿ ಯಾರೇ ಆದ್ರೂ ಅಷ್ಟೇ ಹೊಸದಾಗಿ ಯಾರೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂತ ಇದ್ದೀರಾ, ಸ್ಟಾರ್ಟ್ ಮಾಡಿ, ಹಸ್ಕೊಳ್ ಮೇಲೆ ಇನ್ವೆಸ್ಟ್ ಮಾಡಿ, ಮತ್ತೆ ಶೆಡ್ ಮೇಲೆ ಆಲ್ಮೋಸ್ಟ್ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಹಸ್ರು ಹುಲ್ಲಿಲ್ದೆ ನೀವು ದಯಮಾಡಿ ಯಾರು ಕೂಡ ಡೈರಿ ಫಾರ್ಮ್ ನ ಮಾಡ್ಬೇಡಿ. ಹಸ್ರನ್ನ ನೀವು ಓನಾಗಿ ಬೆಳೆದಾನೆ ತಂದು ಹಾಕಿ ಬೇರೆಯಿಂದ ಬೈ ಮಾಡಿ ತಗೊಂಬಂದ್ ಹಾಕಿ ಮೇಯ್ಸಿನಾರ ದಯಮಾಡಿ ಅಟ್ ಎ ಟೈಮ್ ಪಕ್ಕ ಫ್ಲಾಪೇ ಆಗೋದು ಡೈರಿ ಫಾರ್ಮ್ ಯಾವತ್ತೂ ಲಾಸ್ ಅಂತೂ ಇಲ್ಲ.
ಲಾಸ್ ಆಗೋದು ಹೊರತು ಲಾಭ ಅಂತೂ ಆಗಲ್ಲ. ಆಮೇಲೆ ನೀವು ಹೇಳ್ತೀರಾ, ಬೇರೆ ಯಾರು ಹಿಂಗೆ ವಿಡಿಯೋ ಗಿಡ ಮಾಡಕ್ ಬಂದಾಗ ಹೇಳ್ಬಿಡ್ತೀರಾ, ಸರ್ ನಮ್ದು ಲಾಸ್ ಆಗ್ಬಿಡ್ತು ಸರ್, ನಾವು ಹಿಂಗೆ ತಂದಾಕ್ಬಿಟ್ಟು ಲಾಸ್ ಆಯ್ತು, ಡೈರಿ ಫಾರ್ಮ್ ಯಾರು ಮಾಡಬೇಡಿ. ಮುಂದೆ ಬರೋರ್ಗು ಯಾಕೆ ಲಾಸ್ ಆಯ್ತು ಅನ್ನೋಂಥದ್ದು ಒಂದು ಏನೋ ಇದಿರ್ಬೇಕು ನಿಮ್ಮ ಹತ್ರ. ಬ- ಬಂದಾಗ ನಮ್ಗೆ ಇದರಿಂದ ಲಾಸ್ ಆಯ್ತು, ನಾನು ಹಸುನ ತಂದು ತರ್ತಿದ್ದೆ, ಹಸು ನನ್ನ ಹತ್ರ ಕರೀತಿತ್ತು, ನಾನು ಅದಕ್ಕೆ ಬೇರೆ ಕಡೆಯಿಂದ ನಾನು ನಮ್ಮ ಹತ್ರ ಹುಲ್ ಬೆಳೆಯಕ್ಕೆ ನಮ್ಮ ಹತ್ರ ಜಮೀನು ಇರ್ಲಿಲ್ಲ, ನಾವು ತಂದಾಕ್ತಿದ್ದು, ಅದರಿಂದ ನಮ್ಗೆ ಲಾಸ್ ಆಯ್ತು ಅಂತ ಬರ್ಬೇಕು ಹೊರತು ಹಸುವಿಂದ ಲಾಭ ಇಲ್ಲ ಅಂತ ಯಾವತ್ತೂ ಹೇಳ್ಬೇಡಿ. ಹಸುಲು ಯಾವತ್ತಾದ್ರೂ ಅಷ್ಟೇ ಡೈರಿ ಫಾರ್ಮ್ ಅಲ್ಲಿ ಲಾಭ ಇಲ್ಲ ಅಂತ ನಾನು ಹೇಳಲ್ಲ, ಲಾಭನೂ ಇದೆ ಲಾಸು ಇದೆ. ನಾವು ಯಾವಾಗ ಯಾವ ರೀತಿ ಮಾಡ್ಕೊಂಡು ಹೋಗ್ತೀವಿ ಅದ್ರ ಮೇಲೆ ಅಂತದ್ದು ಲಾಭ ಇರುವಂತದ್ದು ಡೈರಿ ಫಾರ್ಮ್ ಅಲ್ಲಿ. ಇದನ್ನ ಈಗ ನೀವು ಹೇಳಿದ್ದು ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನಾನು ಹೇಳಿರೋ ಮಾತಲ್ಲಿ ಏನಾದ್ರು ತಪ್ಪಿತ್ತು ಅಂತಂದ್ರೆ ಬ್ರೋ, ನೀವು ತಮ್ಮ ತಮ್ಮ ಅಂತಾನೆ ನಾನು ಹೇಳೋದು, ಏನು ಯಾರಿಗೂ ಏನು ಮೇಲ್ಗಡೆ ಇಟ್ಟು ಮಾತಾಡಿದ ನಾನು ಯಾರನ್ನೂ ಕೇಳಲ್ಲ. ತಮ್ಮ ಅಂತನಾರು ಹೇಳಿ, ಲೋ ಅಂತನಾರು ಹೇಳಿ, ಯಾಕೆಂದ್ರೆ ನಾನು ತಪ್ಪು ಅಂತ ಇದ್ರೆ ಅದು ನಿಮ್ಮ ಬಾಯಲ್ಲಿ ಬಂದೇ ಬರಲಿ. ಕಮೆಂಟ್ ಅಲ್ಲಿ ಹೇಳಿ, ನಾನು ಹೇಳಿರೋ ಮಾತಲ್ಲಿ ಏನಾದ್ರು ತಪ್ಪಿದೆ ಅಂತಂದ್ರೆ ಹೇಳಿ, ಅದನ್ನ ನಾನು ತಿದ್ಕೋತೀನಿ. ತಿದ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದೇ ಬರುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಮತ್ತೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಇರ್ತೀನಿ, ಬ್ರೀಡ್ ಮೇಲೆ ಫೋಕಸ್ ಮಾಡಿ, ಬ್ರೀಡ್ ಮೇಲೆ ಫೋಕಸ್ ಮಾಡಿ ಅಂತ. ಬ್ರೇ ಈಗ ಸಿಕ್ಸ್ ಸೆವೆನ್ ಸಿಗ್ತಿಲ್ಲ ಅಂತ ಕೇಳ್ತಿದ್ರಿ, ನಾನು ಕಮೆ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡಿ ನಂಬರ್ಗಳನ್ನ ಕೊಡ್ತಿದ್ದೀನಿ. ನಿಮ್ಗೆ ಯಾರಿಗಾರು ಸಿಕ್ಸ್ ಸೆವೆನ್ ಬೇಕಿತ್ತು ಅಂತ ಅಂತ ಅಂತಂದ್ರೆ ನನ್ನ ನಂಬರ್ ನಾನು ಕಮೆಂಟಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮದು ಎ ಬಿ ಎಸ್ ಬ್ರೀಡಿಂದ world wide distributor Chinmay sir ಅಂತಿದ್ದಾರೆ, ಮತ್ತೆ ನಂದಿ ಸರ್ ಅಂತಿದ್ದಾರೆ ಕರ್ನಾಟಕ ಡಿಸ್ಟ್ರಿಬ್ಯೂಟರ್, ಅದರ ನಂಬರ್ನ ನಿಮ್ಗೆ ಕೊಡ್ತೀನಿ. ಮತ್ತೆ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತೇನೆ ಇರ್ತೀನಿ, ನಿಮ್ಮ ಹತ್ರ ಜೋಳದ ಹುಲ್ಲಿದೆಯಾ, ರಾಗಿ ಹುಲ್ಲಿದೆಯಾ, ಭತ್ತದ ಹುಲ್ಲಿದೆಯಾ, ಯಾವುದೇ ಒಂದು ಹುಲ್ಲಿದ್ರೆ ಸೇಲ್ಗಿದೆ ಅಂದ್ರೆ ನಿಮ್ಗೆ ಎಲ್ಲೂ ಇಲ್ಲ, ಯಾರು ಸೇಲ್ ಆಗಿಲ್ಲ ಹಂಗೆ ವರ್ಲ್ಡ್ ಅಲ್ಲಿ ಇಟ್ಟಿದ್ದೀರಾ ಅಂದ್ರೆ ದಯಮಾಡಿ ಕಮೆಂಟ್ ಅಲ್ಲಿ ಹಾಕಿ, ಬೇರೆ ಯಾರಿಗಾದ್ರು ಹೆಲ್ಪ್ ಆಗುತ್ತೆ. ಅದರಿಂದ ನಿಮ್ ನಂಬರ್ ಹಾಕ್ಬಿಡಿ, ಅವ್ರು ಬೈ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ತಗೋತಾರೆ. ಯಾಕಂದ್ರೆ ನೀವು ಯಾರಿಗಾರು ಕೇಳೋದು, ಅವ್ರು ಕೇಳೋದು, ಇವ್ರು ಕೇಳೋದು, ಇಲ್ಲಿ ಒಂದು ಕಮೆಂಟ್ ಹಾಕ್ಬಿಟ್ಟಿದ್ರೆ ನಿಮ್ದು ಇಂಥ ಡಿಸ್ಟಿಕ್ ಅಲ್ಲಿ ಇಷ್ಟು ಇದಿದೆ ಸೇಲ್ಗಿದೆ, ನಿಮ್ಗೆ ಪ್ರೈಸ್ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರೈಸ್ ಹಾಕೋರೆ ಅಷ್ಟು ಕೊಡ್ತೀರಾ ಇಷ್ಟು ಕೊಡ್ತೀರಾ ಅಂತ ಇಲ್ಲೇ ಇಲ್ಲೇ ವಾದ ವಿವಾದಗಳು ನಡೀತಾ ಹೋಗ್ತಾ ಇರ್ತವೆ. ನಿಮ್ ನಂಬರ್ ಹಾಕ್ಬಿಡಿ, ಸೇಲ್ಗಿದೆ, ಯಾರು ಇಂಟ್ರೆಸ್ಟ್ ಇತ್ತು ಬಂದ್ ತಗೊಳ್ಳಿ ಅಂತ ಒಂದು ಮೆಸೇಜ್ ಹಾಕ್ಬಿಟ್ರೆ ಸಾಕು. ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂದ್ರೆ ತಗೊಳ್ತಾರೆ. ಮತ್ತೆ ಯಾರ್ಯಾರು ಹೊಸದಾಗಿ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಆಲ್ the best, start ಮಾಡಿ. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಚಕ್ಕಾಗಿ ಸ್ಟಾರ್ಟ್ ಮಾಡಿ, ದೊಡ್ಡದಾಗಿ ಬೆಳೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂತಂದ್ರೆ ಡೈರಿ ಫಾರ್ಮ್ ಅನ್ನೋಂಥದ್ದು ಈಗ ಒಂದು ಸೈಡ್ ಬಿಸ್ನೆಸ್ ಅಂತಂದಲ್ಲ, ಒಂದು ಬಿಸ್ನೆಸ್ ಆಗಿ ನಡೀತಾ ಇದೆ, ಒಂದು ಉದ್ಯೋಗ ಆಗಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಯೂತ್ಸ್ ಎಲ್ಲ ಏನು ಬೆಂಗಳೂರಿಗೆ ಹೋಗ್ಬಿಟ್ಟಿರ್ತೀರಾ, ಬೆಂಗಳೂರಿಂದ ಬಂದು ಹಸು ಫಾರ್ಮ್ ಸ್ಟಾರ್ಟ್ ಮಾಡ್ಬಿಡೋಣ, ಹಸು ಫಾರ್ಮ್ ಸ್ಟಾರ್ಟ್ ಮಾಡ್ಬಿಟ್ಟಿದೆ, ಮನೇಲಿ ಮಾಡಿದಾರಾ ನಡ್ಸ್ಕೊಂಡು ಹೋಗಿ, ಹೊಸ ಸ್ಟಾರ್ಟ್ ಮಾಡ್ತಿದಾರಾ, ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್. ನಾನು ಬೆಳೆದಿದ್ದೀನಿ ಅಂತ ಹೇಳ್ತಿಲ್ಲ, ನಾನು ಬೆಳೆದಿಲ್ಲ. ಇವತ್ತು ನನ್ನ ಹತ್ರ ಇರೋದು ಮೂರೇ ಹಸು, ಮೂರೇ ಹಸುಂದ ನಾ ಸ್ಟಾರ್ಟ್ ಮಾಡಿದಿರೋ, ನಾ ಸ್ಟಾರ್ಟ್ ಮಾಡಿರೋ ಚಿಕ್ಕ ಹಸುವಿಂದಾನೆ. ಅದರಿಂದ ನಾನು ಸ್ವಲ್ಪ ಆ, ಲಾಭಾಂಶನ ತಗೊಂಡಿದ್ದೀನಿ, ಒಂದ್ ಸ್ವಲ್ಪ ನಷ್ಟನ ಅನುಭವಿಸಿದ್ದೀನಿ. ನಾನು ಲಾಭ ಬಂದಿದೆ ಅಂತ, ಪೂರ್ತಿ ಲಾಭ ಬಂದಿದೆ ಅಂತ ನಾನು ಹೇಳ್ತಿಲ್ಲ. ಅದರಿಂದ ಏನಂತ ಹೇಳ್ತಿದ್ದೀನಿ ಅಂತಂತಂದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಂದೇ ಸಲ ದುಡ್ಡು ತಂದಾಕ್ಬಿಟ್ಟು ಒಂದೇ ಸಲ ಲಾಭ ಮಾಡ್ಬಿಡ್ತೀನಿ, ಒಂದೇ ಸಲ ಅಷ್ಟು ಹಸು ಮಾಡ್ಬಿಡ್ತೀನಿ, ಇಷ್ಟು ಹಸು ಮಾಡ್ಬಿಡ್ತೀನಿ, ಇಪ್ಪತ್ತೈದು ಹಸು ಮೂವತ್ತು ಹಸು ಆ ರೀತಿ ಹೋಗಕ್ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಂದೇ ಸಲ ಬೆಳೆಯಕ್ಕಾಗಲ್ಲ. ಏನಂದ್ರೆ ಒಂದೇ ಸಲ ಓಡ್ದನು ಒಂದೇ ಸಲ ಮುಗುರ್ಸ್ಬಿಡ್ತಾನೆ, ಆ ಮಾತನ್ನ ನೆನಪಲ್ಲಿ ಇಟ್ಕೊಳ್ಳಿ. ಒಂದೇ ಸಲ ಅನ್ನುವಂಥದ್ದು ಬೇಡ, ನಿಧಾನಕ್ಕೆ ಒಂದೊಂದೇ ಹಸು ಒಂದೊಂದೇ ಹಸು ಒಂದೊಂದೇ ಹಸು ಸ್ಟೆಪ್ ಬೈ ಸ್ಟೆಪ್. ಒಂದೇ ಹಸು ತಂದ್ರ ತಿಳ್ಕೊಂಡ್ರ ನಿಮ್ಮ ಹತ್ರ ಮೇವು ಮೇವು ಉಳಿತಿದ್ಯಾ, ಎಷ್ಟು ಹಸುಗೆ ಮೇವು ಉಳಿತಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಈಗ ಒಂದ್ ಹಸು ತಿಂತಿದೆ, ಒಂದ್ ಹಸುಗೆ ಮೇವಾಗಿ ಇನ್ನೂ ಮಿಕ್ತಿದ್ಯಾ, ಇನ್ನೊಂದು ಹಸು ತಗೊಬನ್ನಿ, ಇನ್ನೊಂದು ಹಸು ಎರಡು ಹಸುಗೆ ಮೇವು ಬೆಳೆದ್ರಿ ಇನ್ನೊಂದು ಹಸು ಉಳ್ಕತ್ತ, ಇನ್ನೊಂದು ಹಸು ತಗೊಬನ್ನಿ, ಆ ರೀತಿ ಮಾಡ್ಕೊಳ್ಳಿ. ಆ ರೀತಿ ಮಾಡ್ಕೊಂಡು ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ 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 ಬೆಳ್ಕೊಂಡೋಗಿ.
ಆಲ್ಮೋಸ್ಟ್ ಎಲ್ಲ ನಾನು ಪ್ರತಿ ವರ್ಷದಲ್ಲೂ ಕೇಳ್ಕೊಳ್ಳೋದೇ ಎಷ್ಟು, ನಿಧಾನ ಬೆಳೆದ್ರೆ ನಿಯತ್ತಾಗಿ ಬೆಳೀರಿ ಅಂತ ಹೇಳಮ್ಮ. ಒಂದೇ ಸಲ ಒಂದೇ ಸಲ ಮೇಗ್ ಹೋಗ್ಬಿಡ್ತೀನಿ ಅನ್ನುವಂಥದ್ದು ಮಾತು ಬೇಡ, ನಿಧಾನಕ್ಕೆ ಆಗ್ಲಿ. ನಿಮ್ ಧೈರ್ಯ ಏನಾದ್ರು ಒಂದೇ ಸಲ ನಾನು ಮಾಡ್ತೀನಿ ಅಂತ ಧೈರ್ಯ ಇದ್ರೆ ಬೆಳೀರಿ. ಆದ್ರೆ ಆಲ್ಮೋಸ್ಟ್ ಯಾರ ನಿಮ್ಮ ಅಕ್ಕಪಕ್ಕ ನೋಡಿರ್ತಾರೋ, ಒಂದು ಫಾರ್ಮ್ ಮಾಡಿರೋರ್ನ ವಿಸಿಟ್ ಮಾಡಿ, ಸುಮಾರು ಫಾರ್ಮ್ ಒಂದಲ್ಲ ಹತ್ತು ಫಾರ್ಮ್ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಅವ್ರ ಹತ್ರ ಅವ್ರ ಅನುಭವ ಕೇಳಿ, ಸ ಹೆಂಗ್ ಮಾಡಿದ್ರಿ ಏನು ಎತ್ತ. ನಾನು ಎರಡ್ ಫಾರ್ಮ್ ಮೂರ್ ಫಾರ್ಮ್ ವಿಸಿಟ್ ಮಾಡಿದ್ವಿ, ಕೇಳಿದಾಗ ಅವ್ರು ಹೇಳೋ ಮಾತು ಇದು, ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಚೊಕ್ಕದಾಗಿ ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ಬೆಳೀರಿ ಅನ್ನೋ ಮಾತು ಹೇಳೋದು. ಯಾಕೆ ಅಂತಂತಂದ್ರೆ ಒಂದೇ ಸಲ ಹಾಕುವಂಥದ್ದು ದುಡ್ಡು ಅನ್ನುವಂಥದ್ದು ತುಂಬಾ, ಆ ದುಡ್ಡಿಗೆ ತುಂಬಾ ವ್ಯಾಲ್ಯೂ ಇದೆ ಇವತ್ತಿನ ಕಾಲದಲ್ಲಿ, ದುಡ್ಡಿಗೆ ತುಂಬಾ ವ್ಯಾಲ್ಯೂ ಇದೆ. ಅದರಿಂದ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಚೊಕ್ಕ ಮಾಡಿ ದೊಡ್ಡದಾಗಿ ಬೆಳೀರಿ ಆ ಅಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಮನೆ ತುಂಬಾ ಜನ ಇರ್ಲಿ, ಅರ್ಧದಷ್ಟಾರು ದನ ಇರ್ಲಿ, ಆದ್ರೆ ನಮ್ಮ ಹಳ್ಳಿಕಾರ ದನನ ಯಾವತ್ತೂ ಮರಿಬೇಡಿ. ಮನೆಗೊಂದು ಹಳ್ಳಿಕಾರನ ಇಳೀಲಿ ಉಳಿಲಿ, ಮತ್ತೆ ಆ ತಳಿ ಉಳಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂತಂದ್ರೆ ತಳಿ ಉಳ್ಸುರೇನೆ ಅದ್ ನಮ್ ದೇಸಿ ತಳಿ ಉಳಿಲೇಬೇಕು ಅನ್ನೋಂಥದ್ದು ನನ್ನ ಆಸೆನೂ ಕೂಡ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಜೈ ಅನ್ನೋತ ಜೈ ರೈತ.